ಹಲೋ ವೀಕ್ಷಕರೇ, ನಮಸ್ಕಾರ. Welcome back to Nabha Paakashale.
ಇವತ್ತು ನಾವು ಮಂಡಕ್ಕಿ ಒಗ್ಗರಣೆ ಮಾಡ್ತಾ ಇದ್ದೀವಿ. ಇದನ್ನ ದಾವಣಗೆರೆ ಕಡೆ ಹೋಟೆಲ್ಗಳಲ್ಲಿ ಮಾಡ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗೂ ಇರುತ್ತೆ ಇದರ ಟೇಸ್ಟ್. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಇದನ್ನ ಟ್ರೈ ಮಾಡಿ. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಎಂಟು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಇದರಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ ಹಾಕಿ ಫ್ರೈ ಮಾಡಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾದ್ಮೇಲೆ ಇದರಲ್ಲಿ ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಎರಡು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದೀವಿ. ಇದೆಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಎರಡು ಟೊಮೆಟೊ ಹಣ್ಣನ್ನ ಕಟ್ ಮಾಡಿ ಹಾಕ್ತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ್ಮೇಲೆ ನೀವು ಟೊಮೆಟೊ ಹಣ್ಣನ್ನ ಹಾಕಬೇಕು, ಇಲ್ಲಾಂದ್ರೆ ಈರುಳ್ಳಿ ಬೇಯೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈಯಾಡಿ. ಒಂದು ಟೀ ಸ್ಪೂನ್ ಅಷ್ಟು ಅರಿಶಿನ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ, ಇದೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಹಾಕ್ತಾ ಇದ್ದೀವಿ. ಅದೇನು ಅಂದ್ರೆ ಒಂದು ಚಿಕ್ಕ ಲೋಟದಷ್ಟು ಹಾಲು. ಹಾಲು ಹಾಕಿದಾದ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಎರಡು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಮಂಡಕ್ಕಿ ಗೊಜ್ಜು ರೆಡಿ. ಈಗ ಮಂಡಕ್ಕಿನ ನೆನೆಸ್ಕೊಳ್ಳೋಣ. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ತಗೊಂಡು ಮಂಡಕ್ಕಿನ ಇದರಲ್ಲಿ ಹಾಕಿ ಈ ಥರ ನೆನೆಸ್ಬೇಕು. ಹಾಗೆ ನೋಡಿ, ನಾವು ವಿಡಿಯೋದಲ್ಲಿ ಮಾಡೋ ಥರ ನೀವು ಮಾಡೋದ್ರಿಂದ ಮಂಡಕ್ಕಿಯಲ್ಲಿರುವಂಥ ಮಣ್ಣೆಲ್ಲ ಕ್ಲೀನ್ ಆಗುತ್ತೆ. ಮಂಡಕ್ಕಿ ನೆಂದ ಮೇಲೆ ಈ ರೀತಿ ನೀರನ್ನೆಲ್ಲ ಹಿಂಡಿ ಮಂಡಕ್ಕಿನ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀವಿ. ನಾವಿದನ್ನ ಬಹಳ ಹೊತ್ತಿನ ತನಕ ನೆನೆಸೋದು ಬೇಡ. ತುಂಬಾ ಹೊತ್ತು ನೆನೆಸಿದ್ರೆ ಇದು ಮುದ್ದೆ ಮುದ್ದೆ ತರ ಆಗ್ಬಿಡತ್ತೆ, ತಿನ್ನೋಕೆ ಚೆನ್ನಾಗಿರಲ್ಲ. ಹಾಗಾಗಿ ನಾವಿವಾಗ ಇಬ್ಬರಿಗೆ ತಿಂಡಿ ಮಾಡ್ತಾ ಇರೋದು, ಹಾಗಾಗಿ ಇಷ್ಟೊಂದು ಗೊಜ್ಜು ಬೇಕಾಗೋದಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟನ್ನ ಬಾಣಲಿಯಲ್ಲೇ ಮಿಗಿಸ್ಕೊಂಡು ಮಿಕ್ಕಿರುವಂಥ ಗೊಜ್ಜನ್ನು ಒಂದು ಬಾಕ್ಸಲ್ಲಿ ತೆಗೆದಿಡ್ತಾ ಇದ್ದೀವಿ. ಈಗ ಇದಕ್ಕೆ ನಾವು ನೆನೆಸ್ಕೊಂಡಿರುವಂಥ ಮಂಡಕ್ಕಿನ ಹಾಕಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದೀವಿ ನೋಡಿ ಈ ತರ. ಸ್ವಲ್ಪ ಗೊಜ್ಜು ಕಮ್ಮಿ ಅನ್ನಿಸ್ತು, ಹಾಗಾಗಿ ಒಂದ್ ಸ್ಪೂನ್ ಅಷ್ಟು ಮತ್ತೆ ಗೊಜ್ಜನ್ನ ಹಾಕಿ ನೀಟಾಗಿ ಕಲಿಸ್ತಾ ಇದ್ದೀವಿ. ಲಾಸ್ಟಲ್ಲಿ ಒನ್ ಟೀ ಸ್ಪೂನ್ ಅಷ್ಟು ಕಡಲೆ ಪುಡಿನ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿದ್ರೆ ಮಂಡಕ್ಕಿ ಒಗ್ಗರಣೆ ರೆಡಿ. ಸುಲಭವಾಗಿ ಬೇಗ ತಯಾರಾಗುವಂಥ ಹಾಗೆ ರುಚಿಕರವಾದಂಥ ತಿಂಡಿ ಇದು. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ನಮಸ್ಕಾರ, ಟೇಕ್ ಕೇರ್.